ಹಳ್ಳಿ ಬದುಕು ಅಂದರೆ ಮಣ್ಣು, ಬೆಳೆ, ಹಸಿರು ಮತ್ತು ಪ್ರೀತಿ. ಹಾಗೆ ಒಂದು ಹಳ್ಳಿಯಲ್ಲಿ ಇದ್ದಿದ್ದಾನೆ ಶಿವು ಎನ್ನುವ ಒಬ್ಬ ರೈತ. ಅವನ ಜತೆಗೆ ಇದ್ದಳು ಗೌರಿ ಅನ್ನುವ ಹಸು. ಗೌರಿ ಅವನ ಕುಟುಂಬದ ಅವಿಭಾಜ್ಯ ಭಾಗವಾಗಿದ್ದಳು. ಶಿವು ಬೆಳಿಗ್ಗೆ ಬೇಗನೆ ಎದ್ದು ತನ್ನ ಹೊಲಗಳಿಗೆ ಹೋಗುತ್ತಿದ್ದ. ಬೆಳಿಗ್ಗೆ ಸೂರ್ಯೋದಯದ ಬೆಳಕಿನಲ್ಲಿ ಗೌರಿ ದಿಂಡು ಮೇಯುತ್ತಿದ್ದಳು. ಹಳ್ಳಿ ತುಂಬು ಹಸಿರುಗರಿದಾಗಿದ್ದಾಗ ಅವರು ಸಂತೋಷದಿಂದ ಕೆಲಸ ಮಾಡುತ್ತಿದ್ದರು. ಆದರೆ ಏಕಾಏಕಿ ಒಂದು ವರ್ಷ ಬರ ಬಂತು. ಹೊಲಸುಗೆ ಒಣಗಿದವು, ಮಣ್ಣು ಬಿರುಕು ಹಾಕಿತು. ಶಿವು ಕಳವಳದಿಂದ ನೋಡುತ್ತಿದ್ದ. ಗೌರಿ ಕೂಡ ನಿರಾಶೆಯಿಂದ ಶಿವುವಿನ ಹತ್ತಿರ ನಿಂತುಕೊಂಡಳು. ಒಂದು ದಿನ ಸಾಲಗಾರನು ಬಂದು ಆತನ ಮೇಲೆ ಕೋಪಗೊಂಡನು. ಹಸುವನ್ನಾದರೂ ಮಾರಿಬಿಡು ಎಂದು ಕೋಪಗೊಂಡು ಹೊರಟನು. ಆದರೆ ಶಿವು ಮಾತ್ರ, ಇವಳು ನನ್ನ ಕುಟುಂಬದ ಭಾಗ, ನಾನು ಬಿಟ್ಟುಕೊಡುವುದಿಲ್ಲ ಎಂದು ನಿಶ್ಚಯದಿಂದ ಹೇಳಿದನು. ಅದೇ ರಾತ್ರಿ ಗೌರಿ ತನ್ನ ಶಕ್ತಿ ಮೆರೆದಳು. ಹೊಲದ ಮಧ್ಯೆ ಚಂದ್ರನ ಬೆಳಕಿನಲ್ಲಿ ಶ್ರಮಪಟ್ಟು ಮೇಯುತ್ತಿದ್ದಳು. ಅದು ಬೆಳಿಗ್ಗೆ ಒಂದು ಅಚ್ಚರಿ ನೀಡುವ ದೃಶ್ಯವಾಯಿತು. ಗೌರಿ ತನ್ನ ಮಡಲಲ್ಲಿ ಮೂರು ಎತ್ತುಗಳನ್ನು ಜನ್ಮ ಕೊಟ್ಟಳು. ಹಳ್ಳಿ ಜನರು ಸರ್ಪ್ರೈಸುವ ದೇವರ ಕೃಪೆ ಎಂದರು. ಹಳ್ಳಿ ಜನರು ಗೌರಿಗೆ ಮಾಲೆ ಹಾಕಿ ಗೌರವಿಸಿದರು. ಶಿವು ಕೂಡ ಸಂತೋಷದಿಂದ ಕಣ್ಣೀರು ಹಾಕಿದನು. ಮತ್ತೆ ಹೊಲಗಳು ಹಸಿರಾಯಿತು, ಎತ್ತುಗಳಿಂದ ಕೆಲಸ ನಡೆಯಲು ಶುರುವಾಯಿತು. ಒಂದು ವರ್ಷದೊಳಗೆ ಹೊಲಗಳು ಮತ್ತೆ ಹಸಿರುಗೊಂಡವು. ಗೌರಿ ಮತ್ತು ಅವಳ ಮಕ್ಕಳೊಂದಿಗೆ ಶಿವು ಸಂತೋಷವಾಗಿ ಬೆಳೆಯುತ್ತಿದ್ದನು. ಹಳ್ಳಿ ಜನರು ಒಂದು ಹಬ್ಬದಂತಾಯಿತು. ಗೌರಿಗೂ ಶಿವುವಿಗೂ ಗೌರವ ಕೋರಿದರು. ಮಕ್ಕಳು ಆಡುತ್ತಾ ನಗುತ್ತಾ ಇದ್ದರು. ಹಳ್ಳಿ ಮತ್ತೆ ಸಂತೋಷದಿಂದ ತುಂಬಿತು. ಜೀವಜಾಲಗಳ ಮೇಲಿನ ಪ್ರೀತಿ ಮತ್ತು ಕೃತಜ್ಞತೆ ಯಾವಾಗಲೂ ಬದುಕಿನಲ್ಲಿ ಬೆಳಕು ತಂದೇ ತರುತ್ತದೆ.